ಸೊ ನಮ್ಮ ಜೊತೆ ಇದೆ ಹೊಸ TVS Jupiter 110. So ಒಂಥರ ಫ್ಯೂಚರಿಸ್ಟಿಕ್ ಡಿಸೈನು, ಒಂಥರ ಫ್ಯೂಚರಿಸ್ಟಿಕ್ ಫೀಚರ್ಸ್ಗಳು, ಪ್ರತಿಯೊಂದು ಫೀಚರ್ಸ್ ಸೆಗ್ಮೆಂಟ್ ಬೆಸ್ಟ್ ಫೀಚರ್ಸ್ ಕೂಡ ಇದೆ. ಸೊ ಅದು ಯಾವ್ಯಾವ ಥರ ಫೀಚರ್ಸ್ ಬರುತ್ತೆ ಅಂತ ಫುಲ್ ವಿಡಿಯೋ ಎಂಡ್ವರೆಗೂ ನೋಡಿ ಆ್ಯಂಡ್ ಶೇರ್ ಮಾತ್ರ ಮಾಡೋದು ಮರಿಬೇಡಿ. ಒಳ್ಳೆ ಫ್ಯಾಮಿಲಿ ಸ್ಕೂಟಿ ಫೀಚರ್ಸ್ ಪ್ರತಿಯೊಂದು ಕೂಡ ಇದೆ. ಏಳು ಮಾಡಿಸ್ದಂಗೆ ಮಾಡಿರೋಂಥ ಗಾಡಿ ಹೇಳ್ಬೋದು ಈ ಪ್ರೈಸ್ ರೇಂಜ್ಗೆ. ಸೊ 1 ಲ್ಯಾಕ್ ಬೇಸ್ ಪ್ರೈಸ್ ಆಗುತ್ತೆ ಆ್ಯಂಡ್ 1,15,000ವರೆಗೂ ಟಾಪ್ ಎಂಡ್ ಹೋಗುತ್ತೆ. ಬಟ್ ಸ್ಕೂಟಿಗಳು ತೊಗೋಬೇಕಾದ್ರೆ ಒಂದು ಬೂಟ್ ಸ್ಪೇಸ್ ನೋಡ್ತೀವಿ. ಸಾರಿ, ಬೂಟ್ ಸ್ಪೇಸ್ ಅಂದರೆ ಇದ್ರ ಡಿಕ್ಕಿ ನೋಡ್ತೀವಿ. ಆ್ಯಂಡ್ ಫ್ರಂಟು ಕೂಡ ಎಷ್ಟು ಸ್ಟೋರೇಜ್ ಸ್ಪೇಸ್ ಇದೆ ಅನ್ನೋದು ಕೂಡ ನೋಡ್ತೀವಿ. ಸೊ ಫ್ರಂಟು ನಾವು ಸ್ಟೋರೇಜ್ ಸ್ಪೇಸ್ ನೋಡಿದ್ರೆ ಆಲ್ಮೋಸ್ಟು ಕಂಫರ್ಟಬಲ್ ಆಗಿ ಒಂದು ಸಿಲಿಂಡರ್ ಗ್ಯಾಸ್ ತೊಗೊಂಡು ಹೋಗುವಷ್ಟು ಕಂಫರ್ಟ್ ಇದೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಆಗಿ ಹೇಳ್ತಾ ಇರೋದು ನಾನು. ಸೆಗ್ಮೆಂಟ್ಸ್ ಬೆಸ್ಟ್ ಸೀಟ್ ಅಂತಲೇ ಹೇಳ್ಬೋದು. ಅಷ್ಟು ದೊಡ್ಡ ಸೀಟ್ ಇದೆ. ಕಂಫರ್ಟಬಲ್ ಆಗಿ ನಮಗೆ ಆ ಫ್ರಂಟ್ ಸೀಟಲ್ಲಿ ಫ್ರಂಟ್ ಸೀಟ್ಸ್ ಕೂಡ ಅಷ್ಟೇ ಕಂಫರ್ಟಬಲ್ ಆಗಿದೆ. ಆ ರೈಡಿಂಗ್ ಪೋಸ್ಚರು, ರಿಯರ್ ಸೀಟ್ಸು ನಮಗೆ ಒಂದು ಸ್ವಲ್ಪ ಹೈಟಲ್ಲಿದೆ ರಿಯರ್ ಸೀಟ್ಸು. ಸೊ ಅದಕ್ಕೋಸ್ಕರ for the better view and grab handle ಕೂಡ ಕರೆಕ್ಟಾಗಿ ನಾವು ಹಿಡ್ಕೊಳೋ ಕೂಡ ಕರೆಕ್ಟಾಗಿ ಪೊಸಿಷನ್ ಆಗಿದೆ. ದೊಡ್ಡ ಗ್ರ್ಯಾಬ್ ಹ್ಯಾಂಡಲ್ಲು. ರಿಯರ್ ಸೀಟ್ ಕೂಡ ಅಷ್ಟೇ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ಸೀಟ್ ಕುಷನಿಂಗು ಕೂಡ ಅಷ್ಟು ಸಾಫ್ಟ್ ಆಗಿದೆ. ಒಂಥರ ಚೆನ್ನಾಗಿರುತ್ತೆ ಫಾರ್ the city driving. ಓಡಾಡ್ತಾ ಏನು ಬಟ್ ಪೇಯ್ನ್ ಏನು ಬರೋದಿಲ್ಲ. ಸೊ ಕಂಫರ್ಟಬಲ್ ಸೀಟ್ ಅಂತಲೂ ಕೂಡ ಹೇಳ್ಬೋದು. Front seat, rider seat and the pillion seat. So ಇನ್ನು ಇಂಜಿನ್ ಬಗ್ಗೆ ಮಾತಾಡೋದಾದರೆ 113 cc engine ಬರುತ್ತೆ. 7.96 HP power ಬರುತ್ತೆ. ಸೊ ಐಡಿಯಲ್ ಪವರು. ಈ ಗಾಡಿ ಒಳ್ಳೆ ಪಿಕಪ್ ಇದೆ. 7.96 HP more than enough 110 cc ಬೈಕ್ಗೆ. And ಇನ್ನು ಮೈಲೇಜ್ ಬಗ್ಗೆ ಹೇಳಿದರೆ ನಮಗೆ ಮೈಲೇಜ್ ಒಂದು ಆಲ್ಮೋಸ್ಟ್ ಒಂದು 50 ಕಿಲೋಮೀಟರ್ಸ್ ಮೈಲೇಜ್ ಬರುತ್ತೆ 110 cc ಬೈಕಾಗಿ. ಅವರು 52 kilometre ARAI mileage certified ಮಾಡ್ಯಾರೆ. ಸೊ ಆಲ್ಮೋಸ್ಟ್ ಒಂದು 50 ಕಿಲೋಮೀಟರ್ಸ್ ಮೈಲೇಜ್ ಬರ್ಬೋದು ಅಂತಲೂ ಕೂಡ ಹೇಳ್ಬೋದು. ಬೇಸಿಕ್ ಮಾಡಲಲ್ಲಿ ನಮಗೆ ಸ್ಟೀಲ್ ರಿಮ್ಮು, ಡ್ರಮ್ ಬ್ರೇಕ್ಸ್ ಬರುತ್ತೆ. ಆ್ಯಂಡ್ ಅದಾದಮೇಲೆ ಅಲಾಯ್ ವೀಲ್ಸು, ಡ್ರಮ್ ಬ್ರೇಕ್ಸ್ ಬರುತ್ತೆ. ಸೊ ಟಾಪ್ ಎಂಡಲ್ಲಿ ನಮಗೆ alloy wheels with disc brake version ಕೂಡ ಬರುತ್ತೆ. ಸೊ ನಮ್ಮ ಹತ್ರ ಇರೋ ಬೇಸಿಕ್ ಮಾಡಲ್ ಆದ್ರಿಂದ ಇದರಲ್ಲಿ ನಮಗೆ drum brakes with alloy wheels ಬರುತ್ತೆ. 12 inch tyre rear and front ಕೂಡ ಎರಡು 12 ಇಂಚ್ ಟೈರ್ ಸೈಜ್ ಬರುತ್ತೆ. ಫ್ರಂಟ್ ಫೇಶಿಯ ಬಗ್ಗೆ ಮಾತಾಡೋದಾದರೆ, ಸೊ ನಮಗೆ ನೀವು ಟಾಪ್ ಎಂಡ್ ಮಾಡಲಲ್ಲಿ ಅಲಾಯ್ ವೀಲ್ಸ್ ಡಿಸ್ಕ್ ಬ್ರೇಕ್ ವರ್ಷನಲ್ಲಿ ನಮಗೆ ಫುಲ್ LED DRLs ಬರುತ್ತೆ. ಸೊ ಇದು ನಮಗೆ ಬೇಸಿಕ್ ವರ್ಷನ್ ಅಲಾಯ್ ವೀಲ್ಸ್ ಆಗಿರೋದ್ರಿಂದ ಇದರಲ್ಲಿ ನಮಗೆ ಸೈಡ್ ಮಾತ್ರ ಇಂಡಿಕೇಟರ್ಸ್ ಬರುತ್ತೆ. ಫ್ರಂಟಲ್ಲಿ ಏನು ನಮಗೆ LED DRLs ಬರೋದಿಲ್ಲ. LED DRLsಲ್ಲಿ ನಮಗೆ ಅದೇ ಕೂಡ ಇಂಟಿಗ್ರೇಟೆಡ್ ಆಗಿರುತ್ತೆ ಇಂಡಿಕೇಟರ್ಸು. ಸೊ ನೋಡೋಕೆ ಸ್ವಲ್ಪ ಚೆನ್ನಾಗಿರುತ್ತೆ ಇದು. ಈ ಗಾಡಿ ಯಾಕೆ ತೊಗೊಂಬಂದೆ ಅಂದರೆ, ಆಲ್ಮೋಸ್ಟ್ ನಿಮಗೆ 1 ಲ್ಯಾಕ್ಗೆ ಏನೇನು ಫೀಚರ್ಸ್ ಬರುತ್ತೆ ಅನ್ನೋ ಕಾನ್ಸೆಪ್ಟಲ್ಲಿ ನಾನು ಈ ಗಾಡಿನ ತೊಗೊಂಬಂದಿದ್ದು. ಅಲಾಯ್ ವೀಲ್ಸ್ ವರ್ಷನು ಡ್ರಮ್ ಬ್ರೇಕ್ಸಲ್ಲಿ. So disc brake is important, but ಆ ಗಾಡಿ ಡಿಸ್ಕ್ ಬ್ರೇಕ್ ವರ್ಷನ್ ಗಾಡಿ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಡ್ರಮ್ ಬ್ರೇಕ್ ವರ್ಷನ್ ಗಾಡಿ ತೊಗೊಂಬಂದೆ. ಇನ್ನು ಫ್ರಂಟ್ ಫೇಶಿಯಾ ನೋಡೋಕೆ ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ಗ್ಲಾಸ್ ಬ್ಲ್ಯಾಕ್ ಫಿನಿಶಲ್ಲಿ ಇದೊಂಥರ ಗನ್ ಮೆಟಲ್ ಗ್ರೇ ಅಂತಲೇ ಹೇಳ್ಬೋದು. ಕಲರು ಗ್ರೇ ಕಲರು ನೋಡೋಕೆ ಸ್ವಲ್ಪ ಅಪೀಲಿಂಗ್ ಆಗಿರುತ್ತೆ ಮ್ಯಾಟ್ ಫಿನಿಶಲ್ಲಿ. ಆ್ಯಂಡ್ ಇನ್ನು ನೀವು ಹೆಡ್ಲೈಟ್ಸು LED headlights ಬರುತ್ತೆ, ಫುಲ್ಲಿ LED headlights. So ಅದು ಕೂಡ ಫ್ರಂಟ್ ಫೇಶನ್ ನೋಡೋಕೆ ಕೂಡ ಚೆನ್ನಾಗಿದೆ. ಆ್ಯಂಡ್ ಇಲ್ಲೂ ಕೂಡ ನಮಗೆ glass black finish, number plate holders ಇಲ್ಲಿ ಬರುತ್ತೆ. ಆ್ಯಂಡ್ ಯಾವುದೇ ಥರ ಗಾರ್ಡ್ಸ್ಗಳೆಲ್ಲ ನೀವು ಸಪ್ರೇಟಾಗಿ ಹಾಕ್ಸ್ಕೋಬೇಕಾಗುತ್ತೆ. ಇದರಲ್ಲಿ ನಮಗೆ ಗ್ಲಾಸ್ ಬ್ಲ್ಯಾಕ್ ಫಿನಿಶ್ ಇರೋದ್ರಿಂದ ಸ್ವಲ್ಪ ಸ್ಪೋರ್ಟಿ ಲುಕ್ ಕೂಡ ಬರುತ್ತೆ ಅಂತಲೂ ಹೇಳ್ಬೋದು. ಸೊ ಇನ್ನು ಫ್ಯೂಯಲ್ ಲಿಡ್ಡು ನಮಗೆ ಫ್ರಂಟ್ ಸೈಡಲ್ಲೇ ಬರುತ್ತೆ. TVS logo ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಪುಷ್ ಲಾಕ್ ಇದೆ. ಸೊ ಅದನ್ನು ನಾವು ಕೀನ ಪ್ರೆಸ್ ಮಾಡಿ ಉಲ್ಟಾ ಮಾಡಿದಾಗ ನಮಗೆ ಇದು ಓಪನ್ ಆಗುತ್ತೆ. ಸೊ ಫ್ಯೂಲ್ ಲಿಡ್ಡು ಫ್ರಂಟಲ್ಲಿ ಬರುತ್ತೆ. ಸೊ ಕ್ಲೋಸ್ ಮಾಡೋಕೆ ನಮಗೆ ನಾರ್ಮಲ್ ಹ್ಯಾಂಡಲ್ ಏನು ನಾವು ಕೈಯಲ್ಲೇ ಇದು ಮಾಡ್ತೀವಿ, ಸೊ ಅದೇ ಥರನೇ ಕ್ಲೋಸ್ ಮಾಡೋದು. ಇದೊಂದು ಸ್ವಲ್ಪ ಬೆಟರ್ ಅಂತ ಕೂಡ ಹೇಳ್ಬೋದು. ಸುಮ್ಮನೆ ಸೀಟ್ ತೆಗ್ದು ಅದೆಲ್ಲ ಹಾಕಿ ತುಂಬಿಸೋದು ಸುಮ್ಮನೆ ತೊಂದರೆ ಆಗುತ್ತೆ. ಅದಕ್ಕೆ ನಮಗೆ ಇಲ್ಲೇನೆ ಫ್ಯೂಯಲ್ ಲಿಡ್ ಕೊಟ್ಟಿದ್ದಾರೆ. ಸೊ ಫ್ಯೂಲ್ ಟ್ಯಾಂಕ್ ಕೂಡ ಇಲ್ಲೇ ಬರುತ್ತೆ. 5.2 litres fuel tank capacity ಬರುತ್ತೆ. ಸೊ ಆಲ್ಮೋಸ್ಟ್ ಒಂದು 200 kilometre, 250 kilometre ಆರಾಮಾಗಿ ಓಡಿಸ್ಬೋದು. 200 kilometres 5 litres fuel tank capacity ಇರೋದ್ರಿಂದ. ಆ್ಯಂಡ್ ಇಲ್ಲೂ ಕೂಡ ಒಂದು ಹುಕ್ ಬರುತ್ತೆ. ಸೊ ಒಂದು ನಾರ್ಮಲ್ 1 kgವರೆಗೂ ಹೋಲ್ಡ್ ಮಾಡುವಷ್ಟು ಪವರು ಹುಕ್ ಬರುತ್ತೆ. ಈಗ top end model Smart X ಕನೆಕ್ಟಲ್ಲಿ ನಮಗೆ USB charging capacity ಕೂಡ ಬರುತ್ತೆ. ಅದರಿಂದ ನಾವು ಇಲ್ಲಿ ಸ್ಟೋರೇಜ್ ಸ್ಪೇಸ್ ಇರೋದ್ರಿಂದ ಇಲ್ಲೇ ಆನ್ the ಗೋ ನಾವು ಚಾರ್ಜ್ ಮಾಡ್ಕೋಬೋದು ಗಾಡಿನ. ಅದೊಂದು ಫೀಚರ್ ಬರುತ್ತೆ ಟಾಪ್ ಎಂಡ್ ಮಾಡಲಲ್ಲಿ. ಏರ್ ಫೇಷನ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಒಂಥರ ಫ್ಯೂಚರಿಸ್ಟಿಕ್ ಗಾಡಿ, ಫುಲ್ ಎನ್ಕ್ಲೋಸರ್ ಆಗಿದೆ, ಯಾವುದೇ ಥರ ಎಕ್ಸ್ಪೋಜರ್ ಇಲ್ಲ. ಬೇರೆ ಏನಾದ್ರು ಪಾರ್ಟ್ಸ್ ಕಾಣುವಂಥದ್ದು ಇಲ್ಲ, ಹೆಡ್ಲೈಟ್ ಅಲ್ಲಾಡುವಂಥದ್ದು ಏನಿಲ್ಲ. ಸೊ ಒಂದು ಇಂಟಿಗ್ರೇಟೆಡ್ ಟೈಲ್ ಲ್ಯಾಂಪ್ ಕೊಟ್ಟಿದ್ದಾರೆ. ಸೊ ಎಂಡು ಟು ಎಂಡು ನಮಗೆ ಟೈಲ್ ಲ್ಯಾಂಪ್ಸ್ ಬರುತ್ತೆ. ಮಧ್ಯದಲ್ಲಿ ರೆಡ್ ಲೈಟ್ ಬರುತ್ತೆ. ಸೈಡು ನಮಗೆ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ. ಸೊ ನಾವೇನು 50 ಕಿಲೋಮೀಟರ್ ಮೇಲೆ ಸ್ಪೀಡಾಗಿ ಹೋಗ್ಬೇಕಾದ್ರೆ, ಸಡನ್ ಎಮರ್ಜೆನ್ಸಿ ಬ್ರೇಕ್ ಮಾಡ್ಬೇಕಾದ್ರೆ ಇದೇನು ಮಾಡುತ್ತೆ, ಈ ಲೈಟ್ಸು ಸೊ ಒಂಥರ ಬ್ಲಿಂಕ್ ಆಗುತ್ತೆ, ಪಟ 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 ಅಂತ ಬ್ಲಿಂಕ್ ಆಗುತ್ತೆ. ಸೊ that ಹಿಂದೆ ಬರ್ತಾ ಇರೋವ್ರಿಗೆ ಬ್ರೇಕ್ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಈ ಫೀಚರ್ ಕೊಟ್ಟಿದ್ದಾರೆ. ಗ್ಲಾಸ್ ಬ್ಲ್ಯಾಕ್ ಫಿನಿಶಲ್ಲಿ ಬರುತ್ತೆ ನಮಗೆ. ಇಲ್ಲೂ ಕೂಡ ರಿಯರು ಆ್ಯಂಡ್ ಇದು ಕೂಡ ಗ್ರ್ಯಾಬ್ ಹ್ಯಾಂಡಲ್ ಕೂಡ ಬ್ಲ್ಯಾಕಲ್ಲೇ ಫಿನಿಶ್ ಆಗಿದೆ. ಒಂಥರ ಸ್ಟರ್ಡಿ ಗ್ರ್ಯಾಬ್ ಹ್ಯಾಂಡಲ್ ಕೂಡ ಅಂತಲೂ ಹೇಳ್ಬೋದು. ಒಂಥರ ಗುಡ್ ಲುಕಿಂಗ್ ಫ್ಯಾಮಿಲಿ ಸ್ಕೂಟಿ ಅನ್ನೋದಾದ್ರೆ ನನ್ಗೆ ಗೊತ್ತಿರಂಗೆ ಒಂದು ಗುಡ್ ಲುಕಿಂಗ್ ಫ್ಯಾಮಿಲಿ ಸ್ಕೂಟಿ ಬಂದು TVS Jupiter 110 ಅಂತ ಹೇಳ್ಬೋದು. ಆರಾಮ್ಸೆ ಸ್ಕೂಟಿ ಹೆಲ್ಮೆಟ್ಸ್ ಏನು ಬರುತ್ತೆ, ಹಾಫ್ ಫೇಸ್ ಹೆಲ್ಮೆಟು, ಅದನ್ನು ಎರಡು ಹೆಲ್ಮೆಟ್ ಇಡ್ಬೋದು ನಾವು ಒಳಗಡೆ. ಫುಲ್ ಫೇಸ್ ಹೆಲ್ಮೆಟ್ ಆದರೆ ಹಿಡಿಯೋದು ಸ್ವಲ್ಪ ಕಷ್ಟ, ಯಾಕಂದರೆ ಡೀಪ್ ಇಲ್ಲ. ಆ್ಯಂಡ್ ನಾರ್ಮಲ್ಲು ಹಾಫ್ ಫೇಸ್ helmet ಆದರೆ ನಮಗೆ ಒಳಗಡೆ ಕಂಫರ್ಟಬಲ್ ಆಗಿ ಎರಡು ಹೆಲ್ಮೆಟ್ಸ್ ಕೂಡ ಇಡ್ಬೋದು. ಹ್ಯಾಂಡಲ್ ಬಾರ್ ನೋಡೋಣ. ಸೊ ಹ್ಯಾಂಡಲ್ ಬಾರ್ ನಮಗೆ headlight, high beam, low beam ಬರುತ್ತೆ. ಸೊ ಪಾಸ್ ಸ್ವಿಚ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ, ಇಂಡಿಕೇಟರ್ ಸ್ವಿಚ್ಚು, ಹಾರನ್ನು. ಆ್ಯಂಡ್ ಇದರಲ್ಲಿ ಟಾಪ್ ಎಂಡ್ ಮಾಡಲಲ್ಲಿ ನಮಗೆ ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋ ಫೀಚರ್ ಜೊತೆ ನಮಗೆ ಫುಲ್ಲಿ LED TFT, ಒಂಥರ ನೆಗೆಟಿವ್ LCD TFT ಬರುತ್ತೆ. ಸೊ ವರ್ಟಿಕಲ್ ಆಗಿ ಅದೊಂದು ಫೋಟೋ ಕೂಡ ಹಾಕ್ತೀನಿ, ಅದನ್ನು ನಾವು ಮೊಬೈಲ್ ಕನೆಕ್ಟ್ ಕೂಡ ಮಾಡ್ಬೋದು. ಸೊ ಇದು ಬೇಸಿಕ್ ವರ್ಷನ್ ಆಗಿರೋದ್ರಿಂದ ನಾರ್ಮಲ್ ರೆಗ್ಯುಲರ್ ನಮಗೆ ಅನಲಾಗೆ ಬರುತ್ತೆ. ಆ್ಯಂಡ್ ಇದರಲ್ಲಿ ನಮಗೆ ಸೈಲೆಂಟ್ ಸ್ಟಾರ್ಟ್ ಫೀಚರ್ ಕೂಡ ಕೊಟ್ಟಿದ್ದಾರೆ. ಒಂಥರ ಸೈಲೆಂಟಾಗಿ ಗಾಡಿ ಸ್ಟಾರ್ಟ್ ಆಗುತ್ತೆ. So engine start stop features ಏನು ಕೊಟ್ಟಿದ್ದಾರೆ, ಸೊ ಅದರಲ್ಲಿ ಒಂದು ಡ್ರಾಬ್ಯಾಕ್ ಅಂತ ಅನ್ಸೋದು ಏನಂದರೆ, ಇವಾಗ ಏನೇ ಮಕ್ಕಳನ್ನ ನೀವು ಮುಂದೆ ನಿಲ್ಸ್ಕೊಂಡು ಏನಾದ್ರು ಟ್ರಾವೆಲ್ ಮಾಡ್ಬೇಕಾದ್ರೆ, ಸ್ಕೂಲ್ಗೆ ಬಿಡ್ಬೇಕಾದ್ರೆ, ಎಲ್ಲರೂ ಟ್ರಾವೆಲ್ ಮಾಡಬೇಕಾದ್ರೂ ಸಿಗ್ನಲಲ್ಲಿ ಹೋದಾಗ ಆಟೋಮೆಟಿಕ್ ಇಂಜಿನ್ ಕಟ್ ಆಫ್ ಆಗುತ್ತೆ. ಸೊ ಅವಾಗ ಮಕ್ಕಳಿಗೆ ಗೊತ್ತಿಲ್ಲದೇ ಏನಾದ್ರು ಇದನ್ನು ಥ್ರಾಟಲ್ನ ಹಿಂಗೆ ಮಾಡಿಬಿಟ್ರೆ ಅವರು, ಅವಾಗ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಸ್ಟಾರ್ಟ್ ಆದಾಗ ಪ್ರಾಬ್ಲಮ್, ಮುಂದೆನೇ ನಿಂತಿರೋ ಗಾಡಿ ಎಲ್ಲರೂ ಗುದ್ದೋದು. ಸೊ ಅದು ಒಂದು ಪ್ರಾಬ್ಲಮ್ ಅಂತಲೂ ಕೂಡ ಹೇಳ್ಬೋದು. ಇಂಜಿನ್ ಸ್ಟಾರ್ಟ್ ಸ್ಟಾಪ್ ಕಟ್ ಆಫ್ ಫೀಚರ್ ಕೊಟ್ಟಿರೋದ್ರಿಂದ. ಸೊ ಅದು ಇನ್ನೂ ಸ್ವಲ್ಪ ಬೇರೆ ಥರ ಕೊಡಬೇಕಿತ್ತು, ಇಲ್ಲೇ ಸ್ವಿಚ್ ಕೊಡಬೇಕಿತ್ತು, ಇಲ್ಲ ಕ್ಲಚ್ ಹಿಡ್ದು, ಇಲ್ಲ ಬ್ರೇಕ್ ಹಿಡ್ದು ನಾವು ಆನ್ ಮಾಡೋ ಥರ ಏನಾದ್ರು ಕೊಡಬೇಕಿತ್ತು. ಬಟ್ ಇದು ಜಸ್ಟ್ ಹಿಂಗೊಂದು ಹಿಂಗೆ ಅಂದಿದ ತಕ್ಷಣ ಗಾಡಿ ಟರ್ನ್ ಆನ್ ಆಗಿಬಿಡುತ್ತೆ. ಸೊ ಅವಾಗ ಮುಂದೆ ಮಕ್ಕಳಿರೋರು ಕೂತಿದಾಗ ಅದೊಂದು ಪ್ರಾಬ್ಲಮ್ ಅಂತ ಅನಿಸುತ್ತೆ ನನಗೆ ಇಂಜಿನ್ ಕಟ್ ಆಫ್ ಫೀಚರಲ್ಲಿ. ಆ ಥರ ಸುಮಾರು ವೀಡಿಯೋಸ್ಗಳು ಕೂಡ ನೋಡಿದ್ದೀನಿ ನಾನು. ಸೊ ನೋಡಿದ್ರಲ್ಲ ಹೊಸ TVS Jupiter 110. So ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾತ್ರ ಮಾಡೋದು ಮರಿಬೇಡಿ.